Hello friends, ನಿಮ್ಮೆಲ್ಲರಿಗೂ ಗೊತ್ತಿರ್ಬೋದು, ನಿನ್ನೆ SIIMA awards ಕಾರ್ಯಕ್ರಮ ನಡೆದಿತ್ತು. ಅಲ್ಲಿ ಹಲವಾರು ನಟರು ಆಗಮಿಸಿದರು ಹಾಗೂ ಕನ್ನಡ ನಟರಿಗೂ ಕೂಡ ಎಷ್ಟೊಂದು ಪ್ರಶಸ್ತಿಗಳು ಸಿಕ್ಕವು. ಹಾಗೂ ಇದೆಲ್ಲದರ ನಡುವೆ ಕನ್ನಡಿಗರಿಗೆ ಹಾಗೂ ಕನ್ನಡ ಚಿತ್ರರಂಗದವರಿಗೆ ಅಗೌರವ ನೀಡಲಾಗಿದೆ ಅಂತ ಹಲವಾರು ಕಾಂಟ್ರವರ್ಸಿ ವಿಡಿಯೋಗಳು ನಿನ್ನೆಯಿಂದ ವೈರಲ್ ಆಗ್ತಾ ಇದ್ದಾವೆ. ಅದರಲ್ಲೂ ದುನಿಯಾ ವಿಜಯ್ ಅವರು ಮಾತನಾಡಿರುವ ವಿಡಿಯೋನ ನೀವೆಲ್ಲರೂ ನೋಡಿ ಇರ್ಬೋದು. ಕನ್ನಡಿಗರಿಗೆ ಲಾಸ್ಟ್ಗೆ ನೀವು ಅವಾರ್ಡನ್ನು ಕೊಡ್ತೀರಾ, ಸುದೀಪ್ ಅವರು ಅವಾರ್ಡನ್ನು ಇಸ್ಕೊಳ್ಳುವಾಗ ಅಲ್ಲಿ ಜನರೇ ಇದ್ದಿಲ್ಲ ಎಂಬ ಮಾತನ್ನು ದುನಿಯಾ ವಿಜಯ್ ಅವರು ಹೇಳ್ತಾರೆ. ಇನ್ನೊಂದ್ಸಲ ನೀವು ಹಿಂಗೆ ಮಾಡಿದರೆ ನಾವು ಯಾವುದೇ SIIMA awards ಕಾರ್ಯಕ್ರಮಕ್ಕೆ ಬರುವುದಿಲ್ಲ ಅಂತ ದುನಿಯಾ ವಿಜಯ್ ಅವರು ಖಡಕ್ಕಾಗಿ ವೇದಿಕೆ ಮೇಲೆಯೇ ಹೇಳಿಬಿಟ್ರು. ಈ ವಿಡಿಯೋನ ನೋಡಿದ ಹಲವಾರು ಕನ್ನಡಿಗರಿಗೆ ಹಲವಾರು ಪ್ರಶ್ನೆಗಳು ಬರ್ತಾ ಇದ್ದಾವೆ. ಹೌದು, ಎಷ್ಟೋ ಜನರಿಗೆ ಈಗ D Boss ಅವರ ನೆನಪು ಕಾಡ್ತಾ ಇದೆ. ದುನಿಯಾ ವಿಜಯ್ ಅವರು ಇಂಡೈರೆಕ್ಟ್ ಆಗಿ D Boss ಇರಬೇಕಿತ್ತು ಎಂಬ ಮಾತನ್ನು ಹೇಳಿದ್ರೆ ಎಂಬ ಮಾತನ್ನು ಕೂಡ ಎಲ್ಲರೂ ಯೋಚಿಸುತ್ತಿದ್ದಾರೆ. ಯಾಕಂದ್ರೆ D Boss ಅವರು ಇದ್ದಾಗ ಕನ್ನಡಿಗರಿಗೆ ಮೊದಲ ಪ್ರಾಮುಖ್ಯತೆಯನ್ನು ಕೊಡ್ತಾಯಿದ್ರು ಹಾಗೂ ಯಾವುದೇ ಅವಾರ್ಡ್ ಫಂಕ್ಷನಲ್ಲಾದರೂ ಕೂಡ ಕನ್ನಡಿಗರಿಗೆ ಸಾಕಷ್ಟು ಗೌರವವನ್ನು ಕೊಡ್ತಾಯಿದ್ರು. ಇದು D Boss ಅವರ ಗತ್ತು ಅಂತಲೇ ಹೇಳ್ಬೋದು. ಇದರ ಬಗ್ಗೆ ನಿಮ್ಮ ಒಪಿನಿಯನ್ ಏನು ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೂ ನೀವು ಕೂಡ D Boss ಅಭಿಮಾನಿಯಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ. Thank you.